ಭಾರತ ಹಾಗೂ ಪಾಕಿಸ್ತಾನದ ಯುದ್ಧದಿಂದಾಗಿ ನಿಂತು ಹೋಗಿದ್ದಂತಹ IPL ಇದೇ ಮೇ 17ರಿಂದ ಕಂಟಿನ್ಯೂ ಆಗ್ತಾ ಉಂಟು. ನಮಸ್ಕಾರ ಎಲ್ಲರಿಗೆ, ಸಜ್ಜನಾರ್ದನ್ ಸರ್ ಮಾತಾಡ್ತಾ ಇರೋದು. ಕುಶಲ ಕ್ಷೇಮ ಸೌಖ್ಯವೇ? Welcome back to Ganesh Karanth CricTalks YouTube channel. Oh bro, ನಿಮ್ಗೆ ಇವತ್ತು ಗೊತ್ತಾಗ್ತಾ ಇರೋದಾ ಮೇ 17ರಿಂದ ಮ್ಯಾಚ್ ಅಂತ ನೀವು ಕೇಳ್ಬೋದು. ಇಲ್ಲ ಇಲ್ಲ, ನಿಮ್ಗೆ ಯಾವಾಗ ಗೊತ್ತಾಗಿತ್ತು ಆವಾಗ ನಮಗೆ ಗೊತ್ತಾಗಿತ್ತು. ಬಟ್ ಒಂದಿಷ್ಟು ಇನ್ಫಾರ್ಮೇಶನ್ ಬರ್ಲಿಯಪ್ಪ, ಒಂದಿಷ್ಟು ಏನೇನೋ ಡೆವಲಪ್ಮೆಂಟ್ ಆಗಲಿ, ಅದಾದ್ಮೇಲೆ ವಿಡಿಯೋ ಮಾಡುವಂತ ನಾವು ಕಾದು ಕೂತಿದ್ದೆವು. ಇಲ್ಲೇ ಇದ್ರೆ ಮೇ 17ಕ್ಕೆ ಸ್ಟಾರ್ಟ್ ಆಗ್ತದೆ, ಮತ್ತೆ ಎಂತ ಕಂಟಿನ್ಯೂ ಮಾತಾಡ್ಲಿಕ್ಕೆ ಸ್ಟಫ್ ಬೇಕಲ್ಲ, ಸ್ಟಫ್ ಇರೋದಿದ್ದ ಕಾರಣ ಎಂತ ವಿಡಿಯೋ ಮಾಡಿರಲಿಲ್ಲ. ಎಸ್, ಮೇ 17ರಿಂದ IPL continue ಆಗ್ತಾ ಉಂಟು ನೋಡಿ. ಮೇ 25ಕ್ಕೆ ಫೈನಲ್ ಮುಗಿಬೇಕಿತ್ತು as per the original schedule. ಇವಾಗ ಏನಾಗಿದೆ, ಪೋಸ್ಟ್ಪೋನ್ ಆಗಿದ್ರಿಂದಾಗಿ 25ಕ್ಕೆ ಮುಗಿಯುವಂತಹ IPL June 3ಕ್ಕೆ ಮುಗಿತಾ ಉಂಟು. ಆ್ಯಂಡ್ ಈಗ 10 ಟೀಮ್ ಉಂಟು, 10 ಗ್ರೌಂಡ್ ಇತ್ತಲ್ಲ, ಈಗ ಬರೀ 6 ಗ್ರೌಂಡಲ್ಲಿ ಮಾತ್ರ IPL ಆಗ್ತಾ ಇರೋದು. ಚೆನ್ನೈಯಲ್ಲಿ ಇದು ರಿಮೂವ್ ಮಾಡಿದ್ದಾರೆ, ಚೆನ್ನೈಯಲ್ಲಿ ಆಗ್ತಾ ಇಲ್ಲ, ಹೈದರಾಬಾದಲ್ಲಿ ಆಗ್ತಾ ಇಲ್ಲ, ಕೋಲ್ಕತ್ತಾದಲ್ಲಿ ಆಗ್ತಾ ಇಲ್ಲ. ಹಾಗೆ ಬಾರ್ಡರ್ಗೆ ಹತ್ತಿರ ಇರುವಂತಹ ಪಂಜಾಬಿನ ಈ ಧರ್ಮಶಾಲಾ ಮತ್ತು ಅಥವಾ ಪಂಜಾಬಿನ ಗ್ರೌಂಡ್, ಇಲ್ಲಿ ಮ್ಯಾಚ್ಗಳನ್ನು ಬೇಡ, ಮಾಡೋದು ಬೇಡ ಅಂತ ಈ ಸಲದ IPL governing council decide ಮಾಡಿದೆ. ಈ ಒಂದೊಂದೇ ಪಾಯಿಂಟ್ಸ್ ಅನ್ನ ಮಾಡ್ತಾ ಹೋಗೋ, ಏನೇನು ರೀಸೆಂಟ್ ಡೆವಲಪ್ಮೆಂಟ್ ಆಯಿತು ಅಂತ. ಈಗ RCB versus KKR match ಇದು ಪ್ರಿವ್ಯೂ ನಾಳೆ ಬರ್ತದೆ, ಅದರಲ್ಲಿ RCBದ ಬಗ್ಗೆ ಮಾತಾಡ್ತೇನೆ. ಈಗ ಬರೀ RCBದು ಅಂತೆಲ್ಲ ನಾನು ಮಾತಾಡ್ತಾ ಕೂತ್ಕೊಳ್ಳೋದಿಲ್ಲ. ಓವರಾಲ್ IPL ದೃಷ್ಟಿಕೋನದಿಂದ ನೋಡಿದಾಗ ನೋಡಿ, ಏನೋ ಒಂದು ಯುದ್ಧದ ಸಮಯದಲ್ಲಿ ಒಂದು ಮ್ಯಾಚ್ಗಳನ್ನು ಸ್ಥಗಿತಗೊಳಿಸಿದ್ರು, IPLನ ಸ್ಥಗಿತಗೊಳಿಸಿದ್ರು. ಅಲ್ಲಿ ಇಂಗ್ಲೆಂಡಲ್ಲಿ ಮಾಡೋದಾ, ಸೌತ್ ಆಫ್ರಿಕಾದಲ್ಲಿ ಮಾಡೋದಾ, ಈ ಥರದ ಒಂದು ಟೆನ್ಷನ್ ಕ್ರಿಯೇಟ್ ಆಗಿತ್ತು. ಆ್ಯಂಡ್ ಫಾರಿನ್ ಪ್ಲೇಯರ್ಸ್ ಎಲ್ಲ ಅವರವರ ದೇಶಗಳಿಗೆ ಹೋಗಿಬಿಟ್ಟಿದ್ರು, ಅಯ್ಯೋ ಬೇಡ ಮಾರ, ಇಲ್ಲಿ ಯುದ್ಧ ಆಗ್ತಾ ಉಂಟು, ಹೋಗಿ ಬಿಡುವ ಅಂತ. ಆ್ಯಂಡ್ ಅಲ್ಲಿ ಧರ್ಮಶಾಲಾದಲ್ಲಿ ಆಗ್ತಿದ್ದಂತಹ match all of a sudden 10.1 overs Punjab versus Delhi match ಏನಾಗ್ತಾ ಇತ್ತು ಅದು ಸ್ಟಾಪ್ ಆಗಿ, ಆ್ಯಂಡ್ ಅಲ್ಲಿ ಏರ್ಪೋರ್ಟ್ ಕೂಡ ಶಟ್ ಡೌನ್ ಆಗಿ ಹೋಯಿತು. ಪ್ಲೇಯರ್ಸನ್ನು ಕೊನೆಗೆ ವಂದೇ ಭಾರತ್ ಟ್ರೈನ್ ಮುಖಾಂತರ ಧರ್ಮಶಾಲದಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದರು. ಡೆಲ್ಲಿ ಮತ್ತು ಪಂಜಾಬ್ ಟೀಮ್ ಎರಡು ಕೂಡ thanks to BCCI, army ಅದು ಇದಂತೆಲ್ಲ ಟ್ವೀಟ್ ಎಲ್ಲ ಮಾಡಿದರು. ಈ ಥರದ ರೀಸೆಂಟ್ ಡೆವಲಪ್ಮೆಂಟ್ ಆಗಿತ್ತು. ಎಲ್ಲರೂ ಕೂಡ ಅವರವರ ದೇಶಗಳಿಗೆ ಹೋಗಿದ್ರು ಫಾರಿನ್ ಪ್ಲೇಯರ್ಸ್. ಈಗ ಮತ್ತೆ ಪುನಃ ವಾಪಸ್ ಬಂದಿದ್ದಾರೆ. ಬಟ್ ಒಂದಿಷ್ಟು ತಲೆನೋವು, ಏನು ತಲೆನೋವು ಅಂತಂದರೆ BCCI ಅಥವಾ IPL governing council ಭಾರಿ ತಲೆ ಖರ್ಚು ಮಾಡಿ ಒಂದು ನಿರ್ಣಯಕ್ಕೆ ಬಂದಿದೆ. ಯಾಕೆ ಭಾರಿ ತಲೆ ಖರ್ಚು ಮಾಡಬೇಕಾಗಿರುವಂತಹ ಪ್ರಸಂಗ ಎದುರಾಯಿತು ಅಂತಂದ್ರೆ ನೋಡಿ, 25ಕ್ಕೆ ಮುಗಿಬೇಕಿತ್ತು IPL, June 3ಕ್ಕೆ ಈಗ ಎಕ್ಸ್ಟೆಂಡ್ ಆಗ್ತಾ ಉಂಟು. ಬಟ್ ಜೂನ್ 11ಕ್ಕೆ WTC final ನಡೀತಾ ಇದೆ. ಯಾವುದು? ಸೌತ್ ಆಫ್ರಿಕಾ ವರ್ಸಸ್ ಆಸ್ಟ್ರೇಲಿಯಾ ತಂಡಗಳ WTC 3 ಸೈಕಲ್ನ ಫೈನಲ್ ಮ್ಯಾಚ್ ಲಾರ್ಡ್ಸ್ ಅಲ್ಲಿ ನಡೀತಾ ಉಂಟು. So as per the original schedule May 25ಕ್ಕೆ match ಮುಗ್ದಿದ್ದಿದ್ರೆ, IPL final ಮುಗಿದಿದ್ದಿದ್ರೆ ಆವಾಗ ಏನಾಗ್ತಿತ್ತು, ಜೂನ್ 11ರ ತನಕ ಒಂದು ಕರೆಕ್ಟಾಗಿ ಅವರಿಗೆ ಟೈಮ್ ಸಿಗ್ತಾ ಇತ್ತು ಪ್ರಾಕ್ಟೀಸಿಗೆ, ಸೌತ್ ಆಫ್ರಿಕಾ ಮತ್ತೆ ಆಸ್ಟ್ರೇಲಿಯಾ ಪ್ಲೇಯರ್ಸಿಗೆ. ಈಗ ಜೂನ್ 3ಕ್ಕೆ ಎಕ್ಸ್ಟೆಂಡ್ ಆಗಿರೋದ್ರಿಂದಾಗಿ ಭಾರಿ ತಲೆನೋವಿನ ಸಂಗತಿ. ಸೌತ್ ಆಫ್ರಿಕಾದ ಒಂದು ಏನು cricketing board all of a sudden ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿತ್ತು. ನೋಡಿ, ಮೇ 25ರ ತನಕ ನೀವು IPL match ಆಡ್ಕೊಳ್ಳಿ ಬಿಟ್ಕೊಳ್ಳಿ, ಅದಾದ್ಮೇಲೆ ನೀವು ಬರ್ತಾ ಇರಬೇಕು. ನಿಮ್ಮ ಟೀಮು ಪ್ಲೇ ಆಫ್ಗೆ ಸೆಲೆಕ್ಟ್ ಆಗಿದೆಯಾ, ಅದಿದೆಯಾ ಇದಿದೆಯಾ ಏನು ನನಗೆ ಸಂಬಂಧ ಇಲ್ಲಪ್ಪ. ಯಾರೆಲ್ಲ WTC ಫೈನಲ್ಗೆ ಸೆಲೆಕ್ಟ್ ಆಗಿದ್ದೀರಿ, ಸೌತ್ ಆಫ್ರಿಕಾದ ಪ್ಲೇಯಿಂಗ್ 14 ಅಥವಾ ಪ್ಲೇಯಿಂಗ್ 15 ಸ್ಕ್ವಾಡಲ್ಲಿ ಸೆಲೆಕ್ಟ್ ಆಗಿದ್ದೀರಿ, ಅವರೆಲ್ಲರೂ ಕೂಡ ವಾಪಸ್ ಬರಬೇಕು IPL ಅನ್ನ ಬಿಟ್ಟು ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರು. ಆ್ಯಂಡ್ ಆ ಕಡೆ ಆಸ್ಟ್ರೇಲಿಯಾದ ಒಂದು ಇದು ಏನು ಕ್ರಿಕೆಟಿಂಗ್ ಬೋರ್ಡ್ ಕೂಡ ಹೇಳಿದ್ರು, ನಾವೆಂತ ಫೋರ್ಸ್ ಮಾಡೋದಿಲ್ಲ ಮಾರ್ರೆ, ಬಟ್ ಪ್ಲೇಯರ್ಸ್ಗೆ ಬಿಟ್ಟಿದ್ದು, ಆಡಿದ್ರೆ ಆಡಿ ಬಿಟ್ಟರೆ ಬಿಡಿ. ಬಟ್ ಇಂಡೈರೆಕ್ಟ್ಲಿ ಹೇಳಿರ್ತಾರೆ ನನ್ನ ಮಕ್ಕಳ ರಿಸಲ್ಟ್ ನಮ್ಮ ಪರವೇ ಬರಬೇಕು ಅಂತ. ಸೊ ನಮ್ಮ ಹೇಜಲ್ವುಡ್ ಆಗಿರ್ಬೋದು, ಸ್ಟಾರ್ಕ್, ಕಮಿನ್ಸು ಇವರೆಲ್ಲರೂ ಸಹ ಇದರಲ್ಲಿದ್ದಾರೆ, ಯಾವುದು WTC Australian squad ಅಲ್ಲಿ ಇದ್ದಾರೆ. ಹೆಡ್ ಅವರೆಲ್ಲರೂ ಇದ್ದಾರೆ. ಹೆಡ್, ಪ್ಯಾಟ್ ಕಮಿನ್ಸ್ ಅವರೆಲ್ಲ ಓಕೆ, ಯಾಕಂತಂದ್ರೆ ಅವ್ರಿಗೆ ಎರಡು ಮ್ಯಾಚ್ ಉಂಟು SRH ಇದೆ, SRH next ರೌಂಡ್ಗೆ ಸೆಲೆಕ್ಟ್ ಆಗಲಿಲ್ಲ, ಅದು ಪ್ಲೇ ಇದು ಲೀಗ್ ಮ್ಯಾಚ್ ಆಡ್ತಾರೆ ಹೋಗ್ತಾರೆ. ಬಟ್ ಸ್ಟಾರ್ಕ್ ಆಗಿರ್ಬೋದು, ಅವರು DC ಅಲ್ಲಿ ಆಡ್ತಿದ್ದಾರೆ, DC ಸಹ ಪ್ಲೇ ಆಫ್ ರೇಸ್ ಅಲ್ಲಿ ಇದ್ದಾರೆ. ಅಂಡ್ RCBಗೆ ಹೇಜಲ್ವುಡ್ ಆಡ್ತಾ ಇದ್ದಾರೆ. ಇವರೆಲ್ಲ ಬರ್ತಾರಾ ಇಲ್ವಂತಹ ಒಂದು ತಲೆನೋವಿನ ಸಂಗತಿ ಆಗಿತ್ತು. ಸದ್ಯಕ್ಕೆ ಹೇಜಲ್ವುಡ್ ಅವರು RCBಗೆ ಬರ್ತಾ ಇದ್ದಾರೆ. ಸ್ಟಾರ್ಕ್ ಅವರಿದ್ದು ನಂಗೆ ಇನ್ನೂ ಸಹ ಅಪ್ಡೇಟ್ ಬಂದಿಲ್ಲ. ಬಟ್ ಅವರೆಲ್ಲರೂ players, even South African players and ಏನು BCCI ಮತ್ತೆ ಸೌತ್ ಆಫ್ರಿಕಾದ ಕ್ರಿಕೆಟಿಂಗ್ ಬೋರ್ಡ್ ಜೊತೆ ಎಲ್ಲ ಒಂದು ಮಾತುಕತೆ ಎಲ್ಲ ಆಗಿದೆ. ಏನು ಹೊಸ ಸ್ಟೇಟ್ಮೆಂಟ್ ಬಂತು, ಜೂನ್ 3ರ ತನಕ ನಾವು ಅಲೋ ಮಾಡ್ತೇವೆ ಹಾಗೆ ಹೀಗೆ ಅಂತ. ಇನ್ನು ಸೊ not sure, play off ತನಕ ಅಂತೂ ಪ್ಲೇಯರ್ಸ್ ಇರ್ತಾರೆ. ಅದಾದ ಮೇಲೆ ರಿಯಲ್ ಟೆನ್ಷನ್ ಸ್ಟಾರ್ಟ್ ಆಗೋದು, ಯಾವ ಪ್ಲೇಯರ್ಸ್ ಪ್ಲೇ ಆಫ್ ಏನು ಎಲಿಮಿನೇಟರ್, ಕ್ವಾಲಿಫೈಯರ್ 1, 2, ಫೈನಲ್ ಎಲ್ಲ ಆಡ್ತಾರೆ ಬಿಡ್ತಾರೆ ಅಂತ ಗೊತ್ತಿಲ್ಲ. ಯಾಕಂತಂದ್ರೆ ಈ IPL ಅಲ್ಲಿ ಸೌತ್ ಆಫ್ರಿಕಾದ ಪರ ಸೇಲ್ ಆಗಿರುವಂಥ, ಸೋಲ್ಡ್ ಔಟ್ ಅಂತ ಸೋಲ್ಡ್ ಆಗಿರುವಂಥ ಪ್ಲೇಯರ್ಸ್ 20 ಜನ. ಆ 20 ಜನರಲ್ಲಿ 8 ಜನ WTC final ಇದು ಈ ಸೌತ್ ಆಫ್ರಿಕನ್ ಪ್ಲೇಯಿಂಗ್ 15 ಅಲ್ಲಿ ಇದ್ದಾರೆ. ಅದರಲ್ಲಿ ನಮ್ಮ RCBಗೆ ಆಡ್ತಾ ಇರುವಂತಹ ಲುಂಗಿ ಎಂಗಿಡಿ ಅವರು ಕೂಡ ಇದ್ದಾರೆ. ಒಂದು ವಿಚಿತ್ರ ಹೆಸರು ಮಾರ್ರೆ, ಲುಂಗಿ ಎಂಗಿಡಿ ಅವರು ಕೂಡ ಇದ್ದಾರೆ. ಸೊ ಅಂಡ್ ಈವನ್ ಇಂಗ್ಲೆಂಡ್ ಮತ್ತೆ ವೆಸ್ಟ್ ಇಂಡೀಸ್ ಇದು T20 ಮತ್ತೆ ODI series ನಡೀತಾ ಉಂಟು ಈ ಮಾರ್ಚ್ 25 ನಂತರ. ಸೊ ಅದರಲ್ಲಿ ನಮ್ಮ RCB ಪರ ಆಡ್ತಾ ಇರುವಂತಹ ರೊಮಾರಿಯೋ ಶೆಫರ್ಡ್ ಆಗಿರಬಹುದು, ಫಿಲ್ ಸಾಲ್ಟ್ T20 ಸ್ಕ್ವಾಡ್ಗೆ ಸೆಲೆಕ್ಟ್ ಆಗಿದ್ದಾರೆ. ವೆಸ್ಟ್ ಇಂಡೀಸ್ ತಂಡದಲ್ಲಿ ರೊಮಾರಿಯೋ ಶೆಫರ್ಡ್ ಅವರಿದ್ದಾರೆ, ಮತ್ತೆ GT ಪರ ಆಡ್ತಾ ಇರುವಂತಹ ಬಟ್ಲರ್ ಅವರಿದ್ದಾರೆ. ಸೊ ಬಟ್ಲರ್ ಅವರು ಏನು ಬರೀ ಲೀಗ್ ಮ್ಯಾಚ್ ಆಡ್ತಾರೆ, ಪ್ಲೇ ಆಫ್ ಇಂದ ಇಲ್ಲ ಅಂತ ಸುದ್ದಿ ಬರ್ತಾ ಉಂಟು. ಅವರ ಬದಲಿಗೆ ಕುಸಾಲ್ ಮೆಂಡಿಸ್ ಅವ್ರನ್ನ ಆಡಿಸ್ಬೋದು, ರಿಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಬರ್ಬೋದು ಅಂತಲ್ಲ. ರಿಪ್ಲೇಸ್ಮೆಂಟ್ ಪ್ಲೇಯರ್ ಬಗ್ಗೆ ಮಾತಾಡ್ತೇನೆ, ಬಟ್ ಈ ತರದ ಒಂದು ಗುಮಾನಿಗಳಿರೋದ್ರಿಂದಾಗಿ ಈ ಒಂದು IPL play off ನಂತರ ತನ್ನ ಮೊನಚನ್ನ ಕಳೆದುಕೊಂಡ್ರೆ ಆಶ್ಚರ್ಯ ಏನಿಲ್ಲ. All of a sudden main main key players ಎಲ್ಲ ಇರೋದಿದ್ರೆ ಭಾರಿ ರಗಳೆ ಆಗ್ತದೆ. ಬಟ್ ಅದೆಲ್ಲವನ್ನು ಪಕ್ಕಕ್ಕಿಟ್ಟು ನೋಡಿದಾಗ RCB ಅಲ್ಲ, RCBಗೆ ಮಾತ್ರ ಅಲ್ಲ, ಎಲ್ಲ ಟೀಮಿಗೆ ಸಹ ಸ್ವಲ್ಪ ಟೆನ್ಷನ್ ಉಂಟು. ಟೆನ್ಷನ್ ಯಾವ ತಂಡಕ್ಕೆ ಕಡಿಮೆ ಉಂಟು ಅಂತಂದ್ರೆ ನನಗೆ GT ಅಂತ ಅನಿಸ್ತಾ ಇದೆ. GT ಆಡಿಸ್ತಾ ಇರೋದೇ 3 ಫಾರಿನ್ ಪ್ಲೇಯರ್ಸ್ ಅನ್ನ ಪ್ಲೇಯಿಂಗ್ 11 ಅಲ್ಲಿ. ಬಟ್ಲರ್ ಅವರೊಂದು ಕೀ ಪ್ಲೇಯರ್. ಬಟ್ಲರ್ ಅವರು ಬರದಿದ್ರೆ ಆವಾಗ ಒಂಚೂರು ತಲೆನೋವು ಆಗ್ತದೆ. ಈಗ ರಿಪ್ಲೇಸ್ಮೆಂಟ್ ಪ್ಲೇಯರ್ ಅಂತ ಏನೋ ಹೇಳಿದ್ರಲ್ಲ ಬ್ರೋ, ಎಂತ ರಿಪ್ಲೇಸ್ಮೆಂಟ್ ಪ್ಲೇಯರ್? ಈಗ BCCI ಒಂದು ನಿರ್ಧಾರಕ್ಕೆ ಬಂದಿದೆ, ಯಾವುದಾದ್ರೂ ಪ್ಲೇಯರ್, ಫಾರಿನ್ ಪ್ಲೇಯರ್ಸ್ ಅವರು ಅವೈಲೇಬಲ್ ಆಗಿರೋದಿದ್ದಿದ್ರೆ, ಯಾಕಂತಂದ್ರೆ ಇದೊಂದು ಯುದ್ಧದ ಪರಿಸ್ಥಿತಿಯಿಂದ ಸಡನ್ ಆಗಿ ಹೀಗೆಲ್ಲ ಆಗಿರೋದು, IPL ಅನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ಈಗ ಯಾವುದಾದ್ರು ಪ್ಲೇಯರ್ಸ್ ನಾವು ವಾಪಸ್ ಬರುದಿಲ್ಲಪ್ಪ ಇಂಡಿಯಾಗೆ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರೆ, ಅವರು ಬರದಿದ್ರೆ ಅವರ ಬದಲಾಗಿ ನೀವು ರಿಪ್ಲೇಸ್ಮೆಂಟ್ ಪ್ಲೇಯರ್ಸ್ ಅನ್ನ ತಗೊಳ್ಬೋದು, ಅಂದ್ರೆ ಪ್ಲೇಯರ್ ಅನ್ನ ರಿಪ್ಲೇಸ್ ಮಾಡಬಹುದು. ಬಟ್ ಆ ಪ್ಲೇಯರ್ಸ್ ನೆಕ್ಸ್ಟ್ ಇಯರ್ IPLಗೆ ಕಂಟಿನ್ಯೂ ಆಗುದಿಲ್ಲ, ನೀವು ಅವರನ್ನ ರಿಟೈನ್ ಮಾಡ್ಕೊಳ್ಳಿಕ್ಕಾಗುದಿಲ್ಲ. 2026ಗೆ ಏನು IPL mini auction ಆಗ್ತದೆ, ಆವಾಗ ಅವ್ರನ್ನ ರಿಟೈನ್ ಮಾಡಿಕೊಳ್ಳಿಕ್ಕಾಗುದಿಲ್ಲ. ಅವರು ಪುನಃ ಏನು ಹೊಸದಾಗಿ ರಿಪ್ಲೇಸ್ ಆಗಿರುವಂಥ ಪ್ಲೇಯರ್ಸ್ ಅವರು ಆಕ್ಷನಲ್ಲೇ ಬರಬೇಕು ಅನ್ನುವಂತಹ ಕಠಿಣ ನಿರ್ಧಾರ ಅಥವಾ ರೂಲ್ಸ್ ಅನ್ನ IPL ಹೇಳಿದೆ. ಇವಾಗ ಅದಕ್ಕೆ ಕರೆಕ್ಟಾಗಿ DCಯಲ್ಲಿ ಏನು ಎಂತಂದ್ರೆ ಜೇಕ್ ಫ್ರೇಸರ್ ಮೆಗ್ಗರ್ ಅವರು ಆಡ್ತಾ ಇದ್ರಲ್ಲ, ಅವರು ಹೇಳಿದ್ರು ಈ ಒಂದು ಯುದ್ಧದಿಂದಾಗಿ ಹಣ ಹಣ ನಾ ಬರುದಿಲ್ಲ, ನಾನು ಆಡುದಿಲ್ಲ, ನಾ ವಾಪಸ್ ಇಂಡಿಯಾಗೆ ಬರುದಿಲ್ಲ ಅಂತ ಹೇಳಿದ್ದಾರೆ. ಸೊ ಈಗ ಅವರ ಬದಲಿಗೆ ಮುಸ್ತಫಿಜುರ್ ರೆಹಮಾನ್, ಬಾಂಗ್ಲಾದೇಶದ ಮುಸ್ತಫಿಜುರ್ ರೆಹಮಾನ್ ಅವರನ್ನ ರಿಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ DC by ಮಾಡಿದೆ. ಬಟ್ ಅದು ಏನು ಈ IPLಗೆ ಮಾತ್ರ, ನೆಕ್ಸ್ಟ್ IPLಗೆ ರಿಟೈನ್ ಮಾಡಿಕೊಳ್ಳುವಾಗಿಲ್ಲ. ಮುಸ್ತಫಿಜುರ್ ರೆಹಮಾನ್ ಅವರು 2026ರಲ್ಲಿ IPL ಅಲ್ಲಿ ಆಡಬೇಕು ಅಂತ ಬಯಸಿದರೆ ಅವರು ಮತ್ತೆ ಪುನಃ ಆಕ್ಷನ್ ಥ್ರೂವೇ ಬರಬೇಕಾಗ್ತದೆ. ಹಾಗೆ CSK ಪರವಾಗಿ ಆಡ್ತಿದ್ದಂತಹ ಓವರ್ಟನ್ ಮತ್ತೆ ಸ್ಯಾಮ್ ಕರನ್ ಅವರು ಅಣ್ಣ ನಾ ಬರುವುದಿಲ್ಲ, ನನಗೆ ಸ್ವಲ್ಪ ಟ್ರಾಮಟೈಸ್ ಆಗಿದ್ದೇನೆ, ಈ ಒಂದು ಯುದ್ಧದ ಬೆಳವಣಿಗೆಯಿಂದ ನನಗೆ ಭಯ ಆಗ್ತಾ ಉಂಟು ಭಾರತಕ್ಕೆ ಬರಲಿಕ್ಕೆ, ನಾವು ಬರುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಅವರ ಬದಲಿಗೆ ರಿಪ್ಲೇಸ್ಮೆಂಟ್ ಪ್ಲೇಯರ್ಸ್ ಅನ್ನ ಬೈ ಮಾಡ್ತಾರಾ ಇಲ್ವೋ ಅಂತ ಗೊತ್ತಿಲ್ಲ. ಆಲ್ರೆಡಿ ಅವರು ಪ್ಲೇ ಆಫ್ ರೇಸಿಂದ ಔಟ್ ಆಗಿರೋದ್ರಿಂದಾಗಿ ಮತ್ತೆ ಪುನಃ ರಿಪ್ಲೇಸ್ಮೆಂಟ್ ಪ್ಲೇಯರ್ಸ್ ಅನ್ನೆಲ್ಲ ಬೈ ಮಾಡೋದು ಡೌಟ್ ಅಂತ ಅನ್ಕೊಂಡಿದ್ದೇನೆ. ಹೀಗೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬರುವುದಿಲ್ಲ ಅನ್ನುವಂತಹ ಭಾರಿ ಟೆನ್ಷನ್ ಈಗ ಎಲ್ಲ ಫ್ರಾಂಚೈಸಿಗೆ ಉಂಟು. ಥ್ಯಾಂಕ್ಫುಲಿ ಸದ್ಯಕ್ಕೆ RCBಗೆ ಫಿಲ್ ಸಾಲ್ಟ್ ಆಗಿರ್ಬೋದು, ಜೇಕಬ್ ಬೆತೆಲ್ ಆಗಿರ್ಬೋದು, ಲಿವಿಂಗ್ಸ್ಟನ್ ಆಗಿರ್ಬೋದು, ಶೆಫರ್ಡ್ ಮತ್ತೆ ಟಿಮ್ ಡೇವಿಡ್. ಟಿಮ್ ಡೇವಿಡ್ ಅವರು ಕೊನೆ ತನಕ ಇರ್ತಾರೆ ಬಿಡಿ, ಯಾಕಂತಂದ್ರೆ ಅವರು WTC ಏನು ಆಡ್ತಾ ಇಲ್ಲ. ಇವರೆಲ್ಲರೂ ಕೂಡ ಸದ್ಯಕ್ಕಂತೂ ಬಂದಿದ್ದಾರೆ. ಹೇಜಲ್ವುಡ್ ಕೂಡ ಬರ್ತಾ ಇದ್ದಾರೆ ಅಂತ ಮಾಹಿತಿ ಉಂಟು. ಅವರೆಲ್ಲರೂ ಕೂಡ ಅಟ್ಲೀಸ್ಟ್ ಲೀಗ್ ಹಂತದ ತನಕ ಅಂತೂ ಇರ್ತಾರೆ. ಅದಾದ್ಮೇಲೆ ಎಂತ ಆಗ್ತದೆ ಅಂತ ಗೊತ್ತಿಲ್ಲ. ಮೇ 17ಕ್ಕೆ RCB versus KKR match Bengaluru ಗ್ರೌಂಡಲ್ಲೇ ನಡೀತಾ ಉಂಟು. ನಾಳೆ ಅದರದ್ದು ಪ್ರಿವ್ಯೂ ವಿಡಿಯೋ ಹಾಕ್ತೇನೆ, ಅದರಲ್ಲಿ ಇನ್ನೊಂದಿಷ್ಟು ಡೀಟೇಲ್ ಆಗಿ ಮಾತಾಡುವ. ನಾನು ಎಲ್ಲದನ್ನು ಸಹ ಕವರ್ ಮಾಡಿದ್ದೇನೆ ಅಂತ ಅಂದ್ಕೊಳ್ತೇನೆ. ಯಾವ್ದಾದ್ರು ಪಾಯಿಂಟ್, ಕೀ ಪಾಯಿಂಟ್ ಮಿಸ್ ಆಗಿದ್ರೆ ಮಾತ್ರ ಹೇಳಿ. ಕೀ ಪಾಯಿಂಟ್ಸ್ ಏನಾದ್ರು ನಾನು ಮಾತಾಡಿರೋದಿದ್ರೆ ಅದನ್ನು ದಯವಿಟ್ಟು ನೀವು ಮೆನ್ಷನ್ ಮಾಡಿ. ಸೊ ಯಾ, ಸಿಗುವಾಗಾದ್ರೆ ನಮಸ್ಕಾರ ಫ್ರೆಂಡ್ಸ್.